Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿಯ ಇಪ್ಪತ್ತೈದನೇ ಪಂದ್ಯ ಇಂದು ಡೆಲ್ಲಿ ಮತ್ತು mumbai ತಂಡದ ನಡುವೆ ನಡೀತಾ ಇರುವಂಥದ್ದು. ಈ ಒಂದು ಪಂದ್ಯದಲ್ಲಿ ಕ್ಯಾಪ್ಟನ್ಗಳಾದಂಥ zaheer khan ಮತ್ತು rohit sharma ಅವರ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಇನ್ನು ಪಾಯಿಂಟ್ ಟೇಬಲ್ನ ನೋಡೋದಾದ್ರೆ ಡೆಲ್ಲಿ ತಂಡ ಆಡಿರುವಂಥ ಐದು ಪಂದ್ಯಗಳಲ್ಲಿ ಎರಡನ್ನ ಗೆದ್ದು ಮೂರನ್ನ ಸೋತು ನಾಲ್ಕು ಪಾಯಿಂಟ್ಗಳೊಂದಿಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡ್ರೆ, mumbai ತಂಡ ಆಡಿರುವಂಥ ಆರು ಪಂದ್ಯಗಳಲ್ಲಿ ಐದನ್ನ ಗೆದ್ದು ಒಂದನ್ನ ಸೋತು ಹತ್ತು ಪಾಯಿಂಟ್ಗಳೊಂದಿಗೆ ಮೊದಲ ಸ್ಥಾನವನ್ನ ಪಡ್ಕೊಂಡಿರುವಂಥದ್ದು. ಮತ್ತು mumbai ತಂಡ ಆಡಿರುವಂಥ ಕಳೆದ ಐದು ಪಂದ್ಯಗಳಲ್ಲಿ ಐದನ್ನು ಜಯಗಳಿಸಿ ರಾರಾಜಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇಂದಿನ ಪಂದ್ಯದಲ್ಲೂ mumbai ತಂಡ ಡೆಲ್ಲಿಯ ವಿರುದ್ಧ ಜಯವನ್ನ ಮುಂದುವರಿಸುತ್ತಾ ಕಾದ್ ನೋಡಬೇಕಾಗಿದೆ. ಇನ್ನು ಡೆಲ್ಲಿ ತಂಡ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಟಾಪ್ ಫೋರ್ ನಲ್ಲಿ ಇರಬೇಕು ಅಂದ್ರೆ ಈ ಒಂದು ಪಂದ್ಯ ಗೆಲ್ಲುವುದು ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ಡೆಲ್ಲಿ ತಂಡಕ್ಕೂ ಈ ಒಂದು ಗೆಲುವು ಅನಿವಾರ್ಯ ಅಂತಾನೆ ಹೇಳ್ಬೋದು. ಇನ್ನು ಎರಡು ತಂಡಗಳು ಒಟ್ಟಾರೆ ಹದಿನೆಂಟು ಬಾರಿ ಮುಖಾಮುಖಿಯಾಗಿದ್ದು ಅದರಲ್ಲಿ ಒಂಬತ್ತು ಬಾರಿ mumbai ಜಯಗಳಿಸಿದ್ರೆ ಮತ್ತೆ ಉಳಿದ ಒಂಬತ್ತು ಬಾರಿ ಡೆಲ್ಲಿ ತಂಡ ಜಯವನ್ನ ಗಳಿಸಿರುವಂತದ್ದು. ಕಾದ್ ನೋಡಬೇಕಾಗಿದೆ ಒಂದು ಪಂದ್ಯ ಯಾವ ರೀತಿ ಒಂದು ರೋಚಕತೆಯಿಂದ ಕೂಡಿರುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ ಒಂದು ಪಂದ್ಯದಲ್ಲಿ mumbai ಜಯಗಳಿಸುತ್ತಾ ಅಥವಾ ಡೆಲ್ಲಿ ಜಯಗಳಿಸುತ್ತಾ? ನನಗೇನೋ mumbai ಜಯಗಳಿಸುತ್ತೆ ಅಂತ ಅನಿಸುತ್ತೆ. ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.